Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಇದ್ರ ಜೊತೆಗೆ ಪ್ರಜ್ವಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ಗಳು ಕೂಡ ಬರ್ತಾ ಇದೆ. ಈಗ ಪ್ರಜ್ವಲ್ ವಿರುದ್ಧ ಮತ್ತೊಂದು ಕೇಸ್ ದಾಖಲಾಗಿದೆ. ಕೆ.ಆರ್. ನಗರದಲ್ಲಿ ಅಪಹರಣ ಹಾಗೂ ಕಿಡ್ನ್ಯಾಪ್ ಕೇಸ್ ಈಗ ದಾಖಲಾಗಿದೆ. ಅತ್ಯಾಚಾರ ಕೇಸ್ ದಾಖಲಿಸಿ ಈಗ ನ್ಯಾಯಾಧೀಶರ ಎದುರು ಸೆಕ್ಷನ್ 164ರ ಹೇಳಿಕೆಯನ್ನು ದಾಖಲಿಸಿ ಸ್ಥಳ ಮಹಜರನ್ನ ಮಾಡೋದಕ್ಕೆ ಕೂಡ ಮುಂದಾಗ್ತಾ ಇದ್ದಾರೆ. ಪ್ರಜ್ವಲ್ ವಿರುದ್ಧ ಮತ್ತೊಂದು ಕೇಸ್ ದಾಖಲಾಗಿದೆ. ಅಫ್ಕೋರ್ಸ್ ಈಗಾಗಲೇ ಅತ್ಯಾಚಾರದ ಪ್ರಕರಣ ಇರ್ಬೋದು, ಲೈಂಗಿಕ ದೌರ್ಜನ್ಯದ ಕೇಸ್ ಇರ್ಬೋದು, ಅದರ ಜೊತೆಗೆ ಈಗ ಕೆ.ಆರ್. ನಗರದಲ್ಲಿ ಅಪಹರಣ ಮತ್ತು ಕಿಡ್ನ್ಯಾಪ್ ಕೇಸ್ ಕೂಡ ದಾಖಲಾಗಿದೆ. ಅತ್ಯಾಚಾರ ಕೇಸ್ ದಾಖಲಿಸಿ ನ್ಯಾಯಾಧೀಶರ ಎದುರು ಸೆಕ್ಷನ್ 164 ಹೇಳಿಕೆ ದಾಖಲಿಸಿ ಸ್ಥಳ ಮಹಜರು ಮಾಡಿರುವಂತಹ ಸಂತ್ರಸ್ತೆ ಕರೆದೊಯ್ದು ಆ ತೋಟದ ಮನೆಯಲ್ಲಿ ಏನಿದ್ರು ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಜರು ಪ್ರಕರಣ ಆಗಿದೆ. ಚನ್ನರಾಯಪಟ್ಟಣ ಮೈಸೂರು ತಾಲೂಕಿನ ಕನ್ನಿಗಡ ತೋಟದ ಅಲ್ಲಿ ಒಂದು ಈ ಪ್ರಕರಣ ನಡೆದಿತ್ತು. ನಿನ್ನೆ ACP, inspector, PSI ಸಮ್ಮುಖದಲ್ಲಿ ಮಹಜರ್ ಮಾಡಲಾಗಿದೆ. ಸಂತ್ರಸ್ತೆ ಕರೆದೊಯ್ದು ಸ್ಥಳ ಮಹಜರು ನಡೆಸಿರುವಂಥ SIT. In fact ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕೇಸ್ ಕೂಡ ದಾಖಲಾಗಿದೆ. ಕೆ.ಆರ್. ನಗರದಲ್ಲಿ ಮಹಜರ್ ಆದಮೇಲೆ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಪ್ರಶ್ನೆ. ಒಟ್ಟಿನಲ್ಲಿ ಈ ಪ್ರಕರಣ ಕೇವಲ ಲೈಂಗಿಕ ದೌರ್ಜನ್ಯ ಅಥವಾ ಅತ್ಯಾಚಾರದ ಪ್ರಕರಣ ಅಷ್ಟೇ ಅಲ್ಲದೆ ಈಗ ಹೊಸ ಕೇಸ್ ಕೂಡ ದಾಖಲಾಗಿದೆ. ಈಗಾಗಲೇ ಮಹಜರನ್ನ ಏನು ಮಾಡಿದ್ದಾರೆ, ಸ್ಥಳಕ್ಕೆ ಸಂತ್ರಸ್ತೆಯನ್ನು ಕರೆದೊಯ್ದು ಮಹಜರನ್ನ ಮಾಡಲಾಗಿತ್ತು. ಅದರ ಆಧಾರದ ಮೇಲೆ ಈಗ ಇನ್ನಷ್ಟು ಮಾಹಿತಿಯ ಆಧಾರದ ಮೇಲೆ ಈಗ ಹೊಸ ಪ್ರಕರಣವನ್ನು ಕೂಡ ದಾಖಲು ಮಾಡಲಾಗಿದೆ. ಕೆ.ಆರ್. ನಗರದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ಫ್ಯಾಕ್ಟ್ ಕಿಡ್ನ್ಯಾಪ್ ಹಾಗೂ ಅಪಹರಣದ ಕೇಸನ್ನು ಕೂಡ ದಾಖಲು ಮಾಡಲಾಗಿದೆ. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ನೇರವಾಗಿ ಹಾಸನದಿಂದ ಜಾಯ್ನ್ ಆಗ್ತಾರೆ. ಮಂಜುನಾಥ್, ಈ ಪ್ರಕರಣ ದಿನಕ್ಕೆ ಒಂದು ಹೊಸ ತಿರುವನ್ನ ಪಡ್ಕೊಳ್ತಾ ಇದೆ. ಈಗ ಸಂತ್ರಸ್ತೆ ಮಹಜರ್ ಮಾಡಿದ ಬಳಿಕ ಅಥವಾ ಆ ಸಂತ್ರಸ್ತೆಯ ಜೊತೆಗೆ ಏನೆಲ್ಲ ಆಯಿತು ಅದರ ಮಾಹಿತಿಯನ್ನು ಆಧರಿಸಿ ಹೊಸ ಕೇಸ್ ದಾಖಲಾಗಿದೆಯಾ ಹೇಗೆ?
ಹೌದು ಪ್ರಮೋದ್, ಏನು ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣ ಸಂಬಂಧಪಟ್ಟಂಗೆ ಈಗಾಗಲೇ ಒಂದು ಕೇಸ್ ದಾಖಲಾಗಿತ್ತು. ಈಗ ನಮಗೆ ಲಭ್ಯ ಆಗ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ಪ್ರಜ್ವಲ್ ರೇವಣ್ಣ ವಿರುದ್ಧ ಮತ್ತೊಂದು ಅತ್ಯಾಚಾರ ಆರೋಪದ ಪ್ರಕರಣ ದಾಖಲಾಗಿದೆ. ಏನು ಮೈಸೂರು ಜಿಲ್ಲೆ ಕೆ.ಆರ್. ನಗರದಲ್ಲಿ ಸಂತ್ರಸ್ತ ಮಹಿಳೆಯನ್ನ ಕಿಡ್ನಾಪ್ ಮಾಡಲಾಗಿದೆ ಅಂತಕ್ಕಂಥ ಆರೋಪನ ಮಾಡಲಾಗಿತ್ತು. ಅದೇ ಪ್ರಕರಣದಲ್ಲಿ ಮಾಜಿ ಸಚಿವ ರೇವಣ್ಣ ಅವರ ಬಂಧನ ಕೂಡ ಆಗಿದೆ. ಸೊ ಅದೇ ಪ್ರಕರಣಕ್ಕೆ ಮತ್ತೊಂದು ಸೆಕ್ಷನ್ ಆಡ್ ಮಾಡಿದ್ರೆ ಅತ್ಯಾಚಾರ ಪ್ರಕರಣವನ್ನು ಆಡ್ ಮಾಡಿ ಆ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನ ಆರೋಪಿಯನ್ನ ಮಾಡಲಾಗಿದೆ ಅಂತಕ್ಕಂಥ ಮಾಹಿತಿಗೆ ಲಭ್ಯ ಆಗ್ತಾ ಇದೆ. ಸೊ ಆ ಪ್ರಕರಣದಲ್ಲಿ ಮಹಿಳೆಯ ಹೇಳಿಕೆಯನ್ನು ಆಧರಿಸಿ ಈ ಒಂದು ಪ್ರಕರಣ ದಾಖಲಾಗಿದೆ. ಜೊತೆಗೆ ಏನು 164 ಸ್ಟೇಟ್ಮೆಂಟ್ ಅಂದ್ರೆ ನ್ಯಾಯಾಧೀಶರ ಮುಂದೆ ಹೇಳಿಕೆ ಪಡೆದ ನಂತರ ನಿನ್ನೆ ಸಂಜೆ ಸಮಯದಲ್ಲಿ ಓರ್ವ ACP ಹಾಗೆ ಓರ್ವ ಇನ್ಸ್ಪೆಕ್ಟರ್ ಮತ್ತು ಓರ್ವ PSI ಸಮ್ಮುಖದಲ್ಲಿ ಸಂತ್ರಸ್ತ ಮಹಿಳೆಯನ್ನ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಗನ್ನಿಕಡ ಏನು ರೇವಣ್ಣ ಅವರಿಗೆ ಸೇರಿರ್ತಕ್ಕಂಥ ತೋಟದ ಮನೆಯಲ್ಲಿ ಸ್ಥಳ ಮಹಜರನ್ನು ಕೂಡ ನಡೆಸಲಾಗಿದೆ. ಏನು ಸಂತ್ರಸ್ತ ಮಹಿಳೆ ಇದ್ದಾರೆ ಅವರು ರೇವಣ್ಣ ಅವರಿಗೆ ಸೇರಿರ್ತಕ್ಕಂಥ ಅವ್ರ ಕುಟುಂಬ ಸೇರಿರ್ತಕ್ಕಂಥ ಎಲ್ಲ ಕಡೆ ಕೂಡ ಕೆಲಸ ಮಾಡ್ತಾ ಇದ್ರು. ಹೊಳೆನರಸೀಪುರದಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ರು. ಕೆಲಸ ಇದ್ದಾಗ ಅವರು ಪಡೋಲಿಪೆ ಅಂದ್ರೆ ಪಡುಲಿಪೆಗೂ ಕೂಡ ಬರ್ತಾ ಇದ್ರು, ಮತ್ತೆ ಗನ್ನಿಕಡ ತೋಟಕ್ಕೂ ಕೂಡ ಬರ್ತಾ ಇದ್ರು, ಮತ್ತೆ ಆ ಕಾಮೇನಹಳ್ಳಿ ಅವರ ಫಾರ್ಮ್ ಹೌಸ್ಗೂ ಕೂಡ ಬರ್ತಾ ಇದ್ರು ಅಂತಕ್ಕಂಥ ಮಾಹಿತಿ ಇದೆ. ಅದರಲ್ಲಿ ಆಕೆ ಗನ್ನಿಕಡ ತೋಟದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತಕ್ಕಂಥ ಹೇಳಿಕೆಯನ್ನ ಆಕೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆಕೆಯನ್ನು ಕರ್ಕೊಂಡು ಬಂದು ಸ್ಥಳ ಮಹಜರು ನಡೆಸಲಾಗಿದೆ. ನಿನ್ನೆ ಸಂಜೆ ವೇಳೆಯಲ್ಲಿ ಈಗಾಗಲೇ ಸ್ಥಳ ಮಹಜರು ನಡೆಸಿಕೊಂಡು SIT ಅಧಿಕಾರಿಗಳು ವಾಪಸ್ ಆಗಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯ ಆಗಿದೆ. ಈ ಮೂಲಕವಾಗಿ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಅಧಿಕೃತವಾಗಿ ಎರಡನೇ ಅತ್ಯಾಚಾರ ಆರೋಪ ಪ್ರಕರಣ ದಾಖಲಾಗಿದೆ ಅಂತಕ್ಕಂಥದ್ದು ಮಾಹಿತಿ ಒಂದು ಕಡೆ ಇದ್ರೆ ಪ್ರಮೋದ್, ಇನ್ನೊಂದು ಕಡೆ SIT ಅಧಿಕಾರಿಗಳು ಈ ಒಂದು ಇಡೀ ಪ್ರಕರಣದ ತನಿಖೆಯನ್ನು ಚುರುಕುಗೊಳಿಸಿದರೆ, ಒಂದು ಕಡೆ ಈ ಒಂದು ಪ್ರಕರಣ ತನಿಖೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಈ ವಿಡಿಯೋಗಳನ್ನ ವೈರಲ್ ಮಾಡಲಾಗಿದೆ ಅಂತಕ್ಕಂಥ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಕೂಡ ಆ ಪ್ರಕರಣದ ಆರೋಪಿಗಳು ಕೂಡ ಈಗ ನೋಟಿಸ್ ಅನ್ನು ಕೊಡಲಾಗಿದೆ. 24 ಗಂಟೆ ಒಳಗಡೆ ನೀವು SIT ಮುಂದೆ ಹಾಜರಾಗಬೇಕು, ಸೊ ಹೇಳಿಕೆಯನ್ನು ಕೊಡಬೇಕು ಅಂತಕ್ಕಂಥ ಸೂಚನೆ ಕೊಡಲಾಗಿದೆ. ಏನು ಹಾಸನದ ಅಂದ್ರೆ ಸೈಬರ್ ಕ್ರೈಮ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂಥ ಈ ಒಂದು ಪ್ರಕರಣ ಇದೆ, ಇದು ಕೂಡ ನಾನ್ ಬೇಲೇಬಲ್ ಕೇಸ್ ಇದೆ. ಸೊ ಆರೋಪಿಗಳೇನಾದರೂ SIT ಮುಂದೆ ಹಾಜರಾಗಿ ಹೇಳಿಕೆ ಕೊಡಲಿಲ್ಲ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಒಂದು ಬಂಧನದ ಭೀತಿ ಎದುರಾಗಿದೆ. ಸೊ ಈ ಮೂಲಕವಾಗಿ SIT ತನಿಖೆ ಚುರುಕುಗೊಂಡಿದೆ. ಏನು ಒಂದು ಕಡೆ ಈ ವಿಡಿಯೋ ವೈರಲ್ ಪ್ರಕರಣ, ಇನ್ನೊಂದು ಕಡೆ ಅತ್ಯಾಚಾರ ಆರೋಪದ ಪ್ರಕರಣಗಳೆಲ್ಲವೂ ಎಲ್ಲದರ ಭಾಗವಾಗಿ ಕೂಡ ತನಿಖೆ ಈಗ ಚುರುಕುಗೊಂಡಿರ್ತಕ್ಕಂಥದ್ದು.
Okay,
ಪ್ರಮೋದ್.
thank you Manjunath ಎಲ್ಲ ಮಾಹಿತಿಗಾಗಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.